ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ಸಾರಿ ಬಂದಿರುವಂಥ ಹುಣ್ಣಿಮೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಮಾಘ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆನ ನಾವು ಮಾಘ ಪೌರ್ಣಿಮೆ ಅಂತ ಕರಿತೀರಿ. ಈ ಮಾಘ ಪೌರ್ಣಿಮೆಯಂದು ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸ್ನಾನಕ್ಕೂ ದಾನಕ್ಕೂ ತುಂಬಾ ವಿಶೇಷ ಇದೆ. ಇನ್ನು ದೇವತೆಗಳು ಕೂಡ ಬಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ಪೌರ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಅರಳಿ ಮರದ ಕೆಳಗಡೆ ನಾವು ಯಾವ ರೀತಿಯಾಗಿ ದೀಪ ಹಚ್ಚಬೇಕು, ಯಾವ ಎಣ್ಣೆ ಹಾಕಿ ದೀಪ ಹಚ್ಚಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಧರ್ಮ ಗ್ರಂಥಗಳ ಪ್ರಕಾರ ಮಾಘ ಹುಣ್ಣಿಮೆಯಂದು ಪವಿತ್ರ ದಿನದಂದು ಶ್ರೀ ವಿಷ್ಣು ದೇವರು ಕೂಡ ಗಂಗಾ ನದಿಯಲ್ಲಿ ಇರ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ವಿಶೇಷ ಫಲಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ಇದಲ್ಲದೆ ಈ ಹುಣ್ಣಿಮೆಯಂದು ಚಂದ್ರ ಮತ್ತು ಲಕ್ಷ್ಮಿಯನ್ನು ಕೂಡ ಪೂಜಿಸುವುದು ಸಂಪ್ರದಾಯ ಕೂಡ ಇದೆ. ಈ ದಿನ ಚಂದ್ರೋದಯದ ಸಮಯದಲ್ಲಿ ಚಂದ್ರನನ್ನು ಪೂಜಿಸೋದ್ರಿಂದ ನಿಮ್ಮ ಜಾತಕದಲ್ಲೇನಾದರೂ ಚಂದ್ರ ದೋಷವಿದ್ದರೆ ಪರಿಹಾರ ಕೂಡ ಸಿಗುತ್ತೆ. ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಕೂಡ ಈ ದಿನ ನಾವು ಹಗಲು ಮತ್ತು ರಾತ್ರಿ ಸಮಯದಲ್ಲಿ ಪೂಜಿಸೋದು ಕೂಡ ಚಂದ್ರದೇವರು ಮತ್ತು ಹಾಗೇನೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಫೆಬ್ರವರಿ 23ರಂದು ಮಧ್ಯಾಹ್ನ 3:36 ಪ್ರಾರಂಭ ಆಗುತ್ತೆ. ಇನ್ನು ಫೆಬ್ರವರಿ 24ರಂದು ಸಂಜೆ 6:03 ಕೊನೆಗೊಳ್ಳುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಅಂದರೆ ನಾಳೆ ನಾವು ಈ ಹುಣ್ಣಿಮೆ ತಿಥಿ ಹಾಗೆಯೇ ಸತ್ಯನಾರಾಯಣ ಪೂಜೆ ಆಗ್ಬೋದು, ವಿಷ್ಣು ದೇವರ ಪೂಜೆ ಆಗ್ಬೋದು, ಹಾಗೆಯೇ ಅರಳಿ ದೇವರ ಪೂಜೆ, ಅರಳಿ ಮರದ ಕೆಳಗಡೆ ನಾವು ದೀಪ ಹಚ್ಚೋದಾಗಲಿ ಇದನ್ನೆಲ್ಲ ನಾವು ನಾಳೆ ಮಾಡಬೇಕಾಗತ್ತೆ. ಹಾಗೆಯೇ ಆ ದಿನ ನಾಳೆಯ ದಿನ ನಾವು ದಾನಕ್ಕೂ ಕೂಡ ತುಂಬಾ ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ನೀವು ಯಾವುದೇ ಒಂದು ವಸ್ತುವನ್ನು ದಾನ ಕೊಟ್ಟರೂ ಪರವಾಗಿಲ್ಲ, ನಿಮಗೆ ಅದು ದುಪ್ಪಟ್ಟಾಗಿ ಲಾಭ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾಳೆ ಬೆಳಗ್ಗೆ ಬೇಗ ಎದ್ದು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ಗಂಗಾ ನದಿಯಲ್ಲಿ ಅಥವಾ ಹರಿಯೋ ನೀರಲ್ಲಿ ಎಲ್ಲೇ ಸ್ನಾನ ಮಾಡಿದ್ರೂ ತುಂಬಾ ಒಳ್ಳೆಯದು. ಅಕಸ್ಮಾತ್ ನಿಮಗೆ ಹರಿಯೋ ನೀರಿಲ್ಲ, ಸ್ನಾನ ಮಾಡೋಕ್ಕಾಗಲಿಲ್ಲ ಅನ್ನೋರು ನೀವು ಮನೆಯಲ್ಲೇ ಒಂದು ಬಕೆಟ್ಗೆ ನೀವು ಗಂಗಾ ಜಲ ಇದ್ದರೆ ಗಂಗಾ ಜಲ ಹಾಕ್ಕೊಬೋದು, ಇಲ್ಲ ಅಂತಂದರೆ ನೀವು ಒಂದು ಚಿಟಿಕೆ ಅರಿಶಿನ ಹಾಗೆಯೇ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ನೀವು ಸ್ನಾನ ಕೂಡ ಮಾಡ್ಬೋದು ಸ್ನೇಹಿತರೆ. ಸ್ನಾನ ಮಾಡಿ ನೀವು ಬೆಳಗ್ಗೆನೇ ನೀವು ವಿಷ್ಣು ದೇವರನ್ನು ಅಥವಾ ದೇವ್ರ ಮನೇಲಿ ಹೋಗಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಆ ದಿನ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಹಾಲು ಹಣ್ಣು ಕೂಡ ತೊಗೊಬೋದು. ಇನ್ನು ಈ ದಿನ ಹೋಮ ಹವನ ಎಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದ್ರ ಜೊತೆ ನಾವು ನಮ್ಮ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸುವಾಗ ಕೂಡ ನೀವು ಕಪ್ಪು ಎಳ್ಳನ್ನು ಬಳಸ್ಕೊಂಡು ತರ್ಪಣ ಕೊಟ್ಟರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ದಿನದಂದು ನೀಡುವ ನೀವು ಅತೀ ಸಣ್ಣ ದಾನ ಆದರೂ ಪರವಾಗಿಲ್ಲ, ಒಂದು ಸಣ್ಣ ದಾನ ಕೊಟ್ಟರು ಅದಕ್ಕೆ ತುಂಬಾ ವಿಶೇಷ, ತುಂಬಾ ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ದಾನ ನಿಮಗೆ ಎಷ್ಟು ಶಕ್ತಾನುಸಾರ ನೀವು ದಾನ ಕೊಡ್ಬೋದು. ಅದರಲ್ಲೂ ಬಿಳಿ ವಸ್ತುಗಳನ್ನು ದಾನ ಕೊಡಿ, ಅಕ್ಕಿ ಹಾಕ್ಬೋದು, ಹಾಲು ಹಾಕ್ಬೋದು. ಈ ರೀತಿಯಾದ ಬಿಳಿ ವಸ್ತುಗಳನ್ನು ದಾನ ಕೊಡೋದು ತುಂಬಾ ಒಳ್ಳೆಯದು. ಅಥವಾ ಬಿಳಿ ಬಟ್ಟೆಯನ್ನು ಪಂಚೆ ಹಾಕ್ಬೋದು, ಅಥವಾ ಬಿಳಿ ಶಲ್ಯ ಹಾಕ್ಬೋದು. ಈ ರೀತಿ ಕೂಡ ದಾನ ಕೊಟ್ಟರೆ ತುಂಬಾ ಒಳ್ಳೆಯದು. ಈ ದಿನ ನೀವು ಅರಳಿ ಮರದ ಹತ್ರ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದಾದರೆ, ನೀವು ಅರಳಿ ಮರದ ಹತ್ರ ಹೋಗ್ತಿರಲ್ಲ, ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ. ನೀವು ಈ ದಿನ ನಮಗೆ ಯಾಕೆ ಅಂತಂದರೆ ನಾವು ಶನಿವಾರ ದಿನ ಮಾತ್ರ ನಾವು ಅರಳಿ ಮರದ ಮುಟ್ಟೋದಾಗಲಿ ನಮಸ್ಕಾರ ಮಾಡೋದಾಗಲಿ ಮಾಡ್ಬೋದು. ಬೇರೆ ದಿನ ನೀವು ಅರಳಿ ಮರವನ್ನು ಮುಟ್ಟಬಾರ್ದು. ಹಾಗಾಗಿ ಅರಳಿ ಮರದಲ್ಲಿ ತ್ರಿಮೂರ್ತಿಗಳು ವಾಸವಾಗಿರ್ತಾರೆ. ಹಾಗಾಗಿ ಲಕ್ಷ್ಮೀ ನಾರಾಯಣರ ಸಮೇತವಾಗಿ ವಾಸವಾಗಿರ್ತಾರೆ. ಇನ್ನು ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ದಿನ ನೀವು ಅರಳಿ ಮರದ ಹತ್ರ ಹೋಗಿ ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅನ್ನೋದಾದರೆ, ನಿಮಗೆ ಅಭಿಜಿತ್ ಮುಹೂರ್ತ ಬಂದು 8:18 9:43 ತನಕ ಇರುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆ ಮುಹೂರ್ತ ಅಂತ ಹೇಳ್ಬೋದು. ಈ ಟೈಮಲ್ಲಿ ಹೋಗಿ ನೀವು ದೀಪ ಹಚ್ಬೋದು, ಇಲ್ಲ ಅಂತಂದರೆ ಸಾಯಂಕಾಲ ಕೂಡ ದೀಪ ಹಚ್ಬೋದು. ಹಾಗಾಗಿ ನೀವು ಅರಳಿ ಮರದ ಹತ್ರ ಹೋಗಿ ನಿಮ್ಮ ಕಷ್ಟಗಳು ಏನಿದೆ ಎಲ್ಲವನ್ನು ಅರಳಿ ಮರದ ಹತ್ರ ನಿಂತು ಹೇಳ್ಕೊಬೇಕಾಗತ್ತೆ. ನನಗೆ ಹಣದ ಸಮಸ್ಯೆ ಇರ್ಬೋದು, ಅಥವಾ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ಅಥವಾ ನಮ್ಮ ಆರೋಗ್ಯದ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಇನ್ಯಾವುದೋ ಒಂದು ಯಾರೋ ದುಡ್ಡು ಕೊಟ್ಟಿದ್ದಾರೆ ಅದು ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡ್ಡು ಕೊಡಬೇಕು ನನಗೆ ಅನುಕೂಲ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾ ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ ನನಗೆ ಅದು ಯಾಕೋ ಪೋಸ್ಟ್ಪೋನ್ ಆಗ್ತಾನೇ ಇದೆ ಹೊರತು ನನಗೆ ಅದು ಕಂಪ್ಲೀಟ್ ಆಗ್ತಾನೇ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಈ ರೀತಿ ಹಾಗೆ ಹಾಕ್ತಾಯಿದ್ರು ನಿಮ್ಗೆ ಏನು ಕಷ್ಟ ಇದೆ ಸ್ನೇಹಿತರೆ, ಆ ಕಷ್ಟಗಳನ್ನೆಲ್ಲ ನೀವು ಅರಳಿ ಮರದ ಹತ್ರ ನೀವು ಆ ಒಂದು ಹಾಲು ಅಂದರೆ ನೀವು ಮನೆಯಿಂದನೇ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡೋಗ್ಬೇಕಾಗತ್ತೆ. ಕಾಯಿಸಿರೋ ಹಾಲಲ್ಲ, ಹಸಿ ಹಾಲು ತೊಗೊಂಡೋಗ್ಬೇಕಾಗತ್ತೆ. ಆ ಹಾಲನ್ನು ಹಿಡ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ ಎಲ್ಲವನ್ನು ನೀವು ಆ ಹಾಲನ್ನು ಹಿಡ್ಕೊಂಡು ಅರಳಿ ಮರದ ಕೆಳಗಡೆ ನೀವು ನಿಂತ್ಕೊಂಡು ಅಥವಾ ಕೂತ್ಕೊಂಡಾದರೂ ನೀವು ಹೇಳ್ಕೊಬೋದು. ಹೇಳ್ಕೊಂಡು ನೀವು ಆ ಹಾಲನ್ನು ಅರಳಿ ಮರದ ಬುಡಕ್ಕೆ ಹಾಕಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ನೀವು ಒಂದು ಮಣ್ಣಿನ ಹಣತೆಯನ್ನು ತೊಗೊಂಡೋಗಿರ್ತೀರ. ಮನೆಯಿಂದನೇ ಮಣ್ಣಿನ ಹಣತೆ, ಒಂದು 2 ಬತ್ತಿ, ಹಾಗೆಯೇ ಎಳ್ಳೆಣ್ಣೆಯನ್ನು ತೊಗೊಂಡೋಗ್ಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಬೇರೆ ಎಣ್ಣೆ ಹಾಕಕ್ಕೆ ಹೋಗ್ಬೇಡಿ, ಎಳ್ಳೆಣ್ಣೆನೇ ಹಾಕಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಅಲ್ಲಿ ದೀಪ ಇಟ್ಟು ನೀವು ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹೂವನ್ನು ಇಟ್ಟು ನೀವು ಅಲ್ಲಿ ದೀಪವನ್ನು ಹಚ್ಚಬೇಕಾಗತ್ತೆ. ದೀಪವನ್ನು ಹಚ್ಚಿ ನೀವು 9 ಪ್ರದಕ್ಷಿಣೆಯನ್ನು ಬರಬೇಕು ಸ್ನೇಹಿತರೆ. ನೀವು 9 ಪ್ರದಕ್ಷಿಣೆಯನ್ನು ಬರಬೇಕಂದ್ರೂ ನೀವು ನಿಮ್ಮ ಏನು ಕಷ್ಟಗಳಿದೆ ಎಲ್ಲ ಕಷ್ಟಗಳನ್ನು ಬಗೆಹರಿಸಪ್ಪ ವಿಷ್ಣು ದೇವರೇ ಅಂತ ನೀವು ವಿಷ್ಣುವನ್ನು ಪ್ರಾರ್ಥನೆ ಮಾಡ್ತಾ, ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ ನೀವು ನೀವು 9 ಸುತ್ತು ಬರಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಮಾಘ ಮಾಸದಲ್ಲಿ ಬಂದಿರುವಂಥ ಈ ಶನಿವಾರ ಹುಣ್ಣಿಮೆ ಬಂದಿರೋದ್ರಿಂದ ನಮಗೆ ಈ ಶನಿವಾರ ನಾವು ಅರಳಿ ಮರದ ಹತ್ರ ಹೋಗಿ ನಾವು ಈ ರೀತಿಯಾಗಿ ದೀಪ ಹಚ್ಚಿ ನೀವು ಪೂಜೆ ಮಾಡಿ ನೀವು ಈ ಏನು ಕಷ್ಟಗಳಿದೆ ಎಲ್ಲವನ್ನು ಹೇಳೋದ್ರಿಂದ ಸ್ನೇಹಿತರೆ ನಿಮಗೆ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾಕೆ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ನಾವು ಬೇರೆ ದಿನ ನಾವು ಅರಳಿ ಮರವನ್ನು ಮುಟ್ಟೋದಾಗಲಿ ಅಥವಾ ಅರಳಿ ಮರವನ್ನು ನಾವು ನಮಸ್ಕಾರ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಅರಳಿ ಮರ ಬೇರೆ ದಿನ ಮುಟ್ಟಬಾರ್ದು. ಹಾಗಾಗಿ ಶನಿವಾರ ಮಾತ್ರ ಮುಟ್ಟಬೇಕು. ಹಾಗಾಗಿ ಶನಿವಾರ ನಮಗೆ ಹುಣ್ಣಿಮೆ ಬಂದಿರೋದು ತುಂಬಾ ವಿಶೇಷ. ಅದರಲ್ಲೂ ಮಾಘ ಮಾಸದಲ್ಲಿ ಬಂದಿರೋದು ಮತ್ತಷ್ಟು ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಅರಳಿ ಮರವನ್ನು ನೀವು ಪ್ರದಕ್ಷಿಣೆ ಹಾಕಿ ನೀವು ನಮಸ್ಕಾರ ಮಾಡಿಕೊಂಡು ಈ ರೀತಿಯಾಗಿ ಹಸಿ ಹಾಲನ್ನು ಹಾಕಿ ನೀವು ದೀಪವನ್ನು ಹಚ್ಚಿ ಬರೋದ್ರಿಂದ ಖಂಡಿತ ನಿಮ್ಗೆ ಎಂತಹ ಕಷ್ಟಗಳಿದ್ರು, ಎಂತಹ ದುಡ್ಡಿನ ಸಮಸ್ಯೆ ಇರ್ಬೋದು ಅಥವಾ ಇನ್ಯಾವುದೋ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಸ್ನೇಹಿತರೆ ಪರಿಹಾರ ಆಗುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ. ಒಂದು ವಾರದಲ್ಲಿ ನಿಮಗೆ ಎಷ್ಟು ಬೇಗ ನಿಮಗೆ ನಿಮ್ಮ ಲೈಫಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗ್ತಾ ಇರುತ್ತೆ. ಅಂದರೆ ನೀವು ಒಂದು ದೊಡ್ಡ ಅಮೌಂಟ್ ಯಾರಿಂದನೋ ಬರಬೇಕು, ಅದು ಸ್ವಲ್ಪ ಬರೋದಕ್ಕೆ ಶುರು ಆಗುತ್ತೆ. ಅಥವಾ ನೀವೇ ಯಾರಿಗಾದ್ರೂ ಒಂದು ಸಾಲ ಕೊಡಬೇಕು, ಅದನ್ನು ನೀವು ಸ್ವಲ್ಪ ಸ್ವಲ್ಪ ಕೊಡೋದಕ್ಕೆ ಶುರು ಮಾಡ್ತೀರಾ ಸ್ನೇಹಿತರೆ. ಅದು ಡಿಫ್ರೆನ್ಸ್ ನಿಮ್ಮಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಪೌರ್ಣಿಮೆ ಇದೆ, ಮಿಸ್ ಮಾಡಬೇಡಿ. ತುಂಬಾ ಒಳ್ಳೆ ಪೌರ್ಣಿಮೆ. ಯಾಕೆಂದರೆ ಮಾಘ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆಯ ದಿನ ನಾವು ನದಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ ದಾನ ಕೂಡ ನಿಮಗೆ ಶಕ್ತಾನುಸಾರ ನಿಮಗೆ ಎಷ್ಟಾಗುತ್ತೋ ಅಷ್ಟು ದಾನ ಕೊಡಿ. ನೀವು ನಿರ್ಗತಿಕರಿಗೆ ದಾನ ಕೊಟ್ಟರೆ ದುಪ್ಪಟ್ಟು ನಿಮಗೆ ಬರುತ್ತೆ ಸ್ನೇಹಿತರೆ. ನಾವು 1 ರೂಪಾಯಿ ಕೊಟ್ಟರೆ ನಮಗೆ 2 ರೂಪಾಯಿ ಬರುತ್ತೆ. ಹಾಗಾಗಿ ನೀವು ಎಷ್ಟು ದಾನ ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಾಗಾಗಿ ದಾನಕ್ಕೆ ಆಗಲಿ ಸ್ನಾನಕ್ಕೆ ತುಂಬಾ ಮಹತ್ವ ಇದೆ. ಇನ್ನು ಹಾಗೆಯೇ ನಾವು ಈ ದಿನ ಅರಳಿ ಮರದ ಹತ್ರ ಹೋಗಿ ದೀಪ ಹಚ್ಚೋದು, ಹಸಿ ಹಾಲನ್ನು ನಾವು ಎರೆಯೋದು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಇದರ ಉಪಯೋಗ ಪಡ್ಕೊಳ್ಳಿ. ಹಾಗೆಯೇ ಲಕ್ಷ್ಮೀ ನಾರಾಯಣರ ಸಮೇತ ಎಲ್ಲರ ಮನೆಯಲ್ಲೂ ಲಕ್ಷ್ಮೀ ವಾಸವಾಗಿರಲಿ. ಹಾಗೆಯೇ ಶ್ರೀಮನ್ ನಾರಾಯಣ ಎಲ್ಲರ ಮನೆಯಲ್ಲೂ ಬಂದು ವಾಸವಾಗಿರಲಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.